ನಮಸ್ಕಾರ, ನಾನು ಕರಿಗೌಡ ಅಂತ, C E O Bengaluru Solid Waste Management Limited. ಇದು ಚೋಮನ ದುಡಿಯ ಮುಂದುವರಿದ ಭಾಗದಂತೆ ಸಂವಿಧಾನದ ಒಂದು ಶಕ್ತಿ ಏನು ಅಂತ ತೋರಿಸುವ ಭಾಳ ಸಂದೇಶ ಸಾರುವಂಥ ಉತ್ತಮ ಚಿತ್ರ. Thank you.
ನಾನು ನಟರಾಜ್ ಗೌಡ, ಆ, ಕಾಂಗ್ರೆಸ್ ಪಕ್ಷದ ಮುಖ್ಯ ವಕ್ತಾರ ಮತ್ತು ಕೆ ಸಿ ಡಿ ಸಿ ಎಲ್ನ ಚೇರ್ಮನ್. ಬಹಳ ವರ್ಷಗಳ ನಂತರ ಕನ್ನಡದಲ್ಲಿ ಒಂದು ಅದ್ಭುತವಾದ ಮೂವಿ, ಅದ್ಭುತವಾದ ಕತೆ, ಚಿತ್ರಕತೆ, ಸಂಭಾಷಣೆ, ಸಂದೇಶ, ಸಮಾಜಕ್ಕೆ ಸಂದೇಶ, ಸಂವಿಧಾನವನ್ನು ಅಳಿಸ್ಕೊಳ್ ಅಳವಡಿಸ್ಕೋಬೇಕನ್ನೋ ಸಂದೇಶ, ಕಾನೂನನ್ನು ಅಳವಡಿಸ್ಕೋಬೇಕನ್ನೋ ಸಂದೇಶ, ಸಮಾನತೆಯನ್ನು ಸಾರೋ ಸಂದೇಶ, ಪ್ರತಿಯೊಬ್ಬ ಕನ್ನಡಿಗರು ನೋಡಬೇಕಾದಂತಹ ಮೂವಿ ಇದಾಗಿದೆ. ಆ ತಮಿಳಲ್ಲಿ ಜೈ ಭೀಮ್ ಅಂತ ಒಂದು ಮೂವಿ ನೋಡಿದ್ದೆ. ಅದಾದ ನಂತರ ಬಹಳ ವರ್ಷಗಳ ನಂತರ ಕನ್ನಡದಲ್ಲಿ ಇಂಥ ಮೂವಿ ಬಂದಿರತಕ್ಕ ಬಂದಿರೋದು ಬಹಳ ಸಂತೋಷ. ಆ, ದುನಿಯಾ ವಿಜಯ್ ಅವರು ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಧನ್ಯವಾದಗಳು ಸರ್. ತಮ್ಮ ಮಗಳು ಕೂಡ ಇದರೊಳಗೆ ಅದ್ಭುತವಾದ ನಟನೆ ಮಾಡಿದ್ದಾರೆ. ಮನ ಮುಟ್ಟೋ ರೀತಿಯಲ್ಲಿ ಮನ ಮುಟ್ಟೋ ರೀತಿಯಲ್ಲಿ ಈ ಮೂವಿನ ತೆಗೆದಿದ್ದೀರಿ. ಆ, ಖಂಡಿತವಾಗಿ ಇಂತಹ ಅದ್ಭುತವಾದ ಮೂವಿನ ಬಹಳ ವರ್ಷಗಳ ನಂತರ ಕನ್ನಡದಲ್ಲಿ ನೋಡ್ತಾ ಇದ್ದೀವಿ. ಇದು ಹಿಂದಿ, ತಮಿಳು, ತೆಲುಗು ಎಲ್ಲ ಭಾಷೆಗಳಲ್ಲೂ ಇದು ಡಬ್ಬಾಗಿ ರಿಲೀಸ್ ಆಗಲಿ ಅಂತ ಒಂದು ನಾನು ಕೇಳ್ಕೊತೀನಿ. Thank you.
ನಾನು ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಅಂತ, ಹೊಸತು ಪತ್ರಿಕೆ ಸಂಪಾದಕ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ವರ್ಗ ದೃಷ್ಟಿಕೋನವನ್ನು ಇಟ್ಟುಕೊಂಡು ಆ ಹಿನ್ನೆಲೆಯ ತಾತ್ವಿಕ ಕಥೆಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಹಲವಾರು ಸಿನಿಮಾಗಳು ಬಂದಿದ್ದಾವೆ. ಆ ನಿಟ್ಟಿನಲ್ಲಿ ನಮಗೆ ಸಂಪತ್ತಿಗೆ ಸವಾಲು ಆ ಥರದೊಳಗೆ ಒಂದು ಕಾಲದಲ್ಲಿ ಫ್ಯೂಡಲಿಸಮ್ ವಿರುದ್ಧ ಒಬ್ಬ ಸಾಮಾನ್ಯ ರೈತನ ಮಗ ಎದ್ದು ನಿಂತು ಹೋರಾಟ ಮಾಡಿರ್ತಕ್ಕಂಥ ಒಂದು ಕಥೆಯನ್ನು ನಾವು ಹಿಂದೆ ನೋಡಿದ್ದೀವಿ. ಬಟ್ ಇವತ್ತಿನ ಸಂದರ್ಭದಲ್ಲಿ ಭಾಳ ಮುಖ್ಯವಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೈದರ ನಂತರ ಏನು ಉಳುವವನಿಗೆ ಭೂಮಿ ಕಾನೂನು ಜಾರಿಗೆ ಬಂತು. ಆ ಜಾರಿಗೆ ಬಂದ ಮೇಲೆ ಎಪ್ಪತ್ತರ ದಶಕದಲ್ಲಿ ಭಾಳ ದೊಡ್ಡ ಪ್ರಮಾಣದ ಸಂಘರ್ಷಗಳು ಕೂಲಿಕಾರರಿಗೂ ದಲಿತರಿಗೂ ಮತ್ತು ಜಮೀನ್ದಾರರ ನಡುವೆ ನಡೆದಿದ್ದಾವೆ. ಅಂಥ ಹಲವಾರು ಸಂಘರ್ಷಗಳಿಗೆ ನಾನು ಸ್ವತಃ ಸಾಕ್ಷಿಯಾಗಿದ್ದೇನೆ. ಸೊ ಅಂಥ ಚಳವಳಿಗಳನ್ನು ಒಂದು ವಿಷಯವಾಗಿಟ್ಟುಕೊಂಡು ಇವತ್ತು ಈ ಸಿನಿಮಾನ ತಂದಿದ್ದಾರೆ. ನಾನು ಈ ಸಿನಿಮಾದ ಮೇಕಿಂಗ್ ಏನಿದೆ ಭಾಳ ಅದ್ಭುತವಾಗಿದೆ. ಹೊಸ ರೀತಿಯ ವಿಧಾನದಲ್ಲಿ ಇದನ್ನು ಹೇಳಿದ್ದಾರೆ. ಅದ್ರ ಜೊತೆಗೇನೆ ಭಾಳ ಮುಖ್ಯವಾಗೋದು ಸಂವಿಧಾನ.
ನಮ್ಮ ಬದುಕು, ನಮ್ಮ ಸಮಾಜ ಈ ಊಳಿಗಮಾನ್ಯ ವ್ಯವಸ್ಥೆ ಬದಲಾಗಿ ಸಂವಿಧಾನ ಕೇಂದ್ರಿತ ಆಗಬೇಕು, ಮೌಢ್ಯಗಳ ವಿರುದ್ಧ ಇರಬೇಕು ಮತ್ತು ಸರ್ವರಿಗೂ ಸಮಪಾಲು ಇರಬೇಕು ಅಂತಕ್ಕಂಥ ಒಂದು ಮೆಸೇಜನ್ನು ಕೆಳ ವಿಜಯ್ ಅವರು ಇದರಲ್ಲಿ ತಂದಿದ್ದಾರೆ. ಸೊ ಅವರಿಗೆ ನಾನು ಒಟ್ಟು ದಲಿತ ಚಳವಳಿ ಮತ್ತು ದುಡಿಯುವ ವರ್ಗದ ಚಳವಳಿ ಪರವಾಗಿ ಧನ್ಯವಾದಗಳನ್ನ ಹೇಳ್ತೇನೆ, ಶುಭಾಶಯಗಳನ್ನ ಹೇಳ್ತೇನೆ. ಭಾಳ ಡಿಫ್ರೆಂಟಾಗಿ ಈ ಸಿನಿಮಾ ತಂದಿದ್ದಾರೆ. ಭಾಳ ಮುಖ್ಯವಾಗಿ ಸಂವಿಧಾನದ ವಿರುದ್ಧ ಧ್ವನಿ ಎತ್ತುತ್ತಾ ಇರ್ತಕ್ಕಂಥ ಕೆಲವು ಧ್ವನಿಗಳು ಏನಿದ್ದಾವೆ ಅದಕ್ಕೆ ಪ್ರತಿಯಾಗಿ ಸಂವಿಧಾನ ನಮ್ಮ ಉಸಿರಾಗಬೇಕು, ಸಂವಿಧಾನ ನಮ್ಮ ಜೀವನ ವಿಧಾನ ಆಗಬೇಕು ಅಂತಕ್ಕಂಥ ಒಂದು ಮೆಸೇಜನ್ನು ಈ ಸಿನಿಮಾ ಕೊಟ್ಟಿದೆ. ಈ ಸಿನಿಮಾ ತಂಡದ ಎಲ್ಲರಿಗೂ ಶುಭಾಶಯಗಳು. ಧನ್ಯವಾದ.
ನಮಸ್ಕಾರ. ಇದು ಕನ್ನಡ ಚಿತ್ರರಂಗದ ಒಂದು ಟ್ರೆಂಡ್ ಸೆಟ್ ಸಿನಿಮಾ. ಇದರ ಮೇಕಿಂಗ್ ಆಗಲಿ ಅಥವಾ ಇದರ ಹಿಂದಿರುವ ಆಲೋಚನಾ ಕ್ರಮ ಆಗಲಿ ಬಹಳ ಮಹತ್ವದ್ದು. ಕೇವಲ ಮನರಂಜನೆ ಅಷ್ಟೇ ಅಲ್ಲ, ವಿಚಾರ ಕೂಡ ಬಹಳ ಮುಖ್ಯ ಸಿನಿಮಾಕ್ಕೆ ಅನ್ನುವಂತಹದ್ದನ್ನು ಈ ಚಿತ್ರ ತೋರಿಸಿದೆ. ಇದು ಒಂದು ರೀತಿಯ ತಿರುವಿನ ಚಿತ್ರ ಅಂತ ನಾನು ಭಾವಿಸಿದ್ದೇನೆ. ಕೇವಲ ಮನರಂಜನೆಯ ಚಿತ್ರ ಅಷ್ಟೇ ಅಲ್ಲ, ಮನರಂಜನೆಯನ್ನು ಮೀರಿ ಕನ್ನಡ ಚಿತ್ರರಂಗ ಹೋಗಬೇಕಾಗಿರುವಂತಹ ಒಂದು ದಾರಿಯನ್ನು ಸ್ಪಷ್ಟವಾಗಿ ಇದು ತೋರುತ್ತೆ. ಸಂವಿಧಾನ, ಸಂವಿಧಾನದ ಆಶಯಗಳು, ದುಡಿಯುವ ಜನರ ಪರವಾದ ಒಂದು ಚಿತ್ರ. ಈ ಚಿತ್ರವನ್ನು ದುಡಿಯುವವರು ನೋಡಬೇಕು, ದುಡಿಯುವವರಿಗಾಗಿ ಈ ಚಿತ್ರವನ್ನು ಮಾಡಿದ್ದಾರೆ. ವಿಜಯ್ ಮತ್ತು ಗೆಳೆಯ ಹಂಪಿ ಬಹಳ ಅದ್ಭುತವಾದಂತಹ ಒಂದು ಕಾಂಬಿನೇಷನ್ನು. ಈ ಚಿತ್ರದ ಆಲೋಚನಾ ಕ್ರಮವನ್ನು ನಾವು ಸ್ವಾಗತಿಸೋಣ. ಈ ಚಿತ್ರಕ್ಕೆ ಎಲ್ಲ ಬಗೆಯ ಯಶಸ್ಸು ಸಿಗಲಿ ಅಂತ ನಾನು ಹಾರೈಸ್ತೇನೆ.
ಎಲ್ಲರಿಗೂ, ವಿಶೇಷವಾಗಿ ನಾಡಿನ ಜನತೆಗೆ ಎಪ್ಪತ್ತೇಳರ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತಾನೆ. ಈ ಚಿತ್ರ ಸಾರ್ತಾ ಇರುವಂತಹ ಸಂಧಾನ ಅಲ್ಲ ಸಂವಿಧಾನ ಅನ್ನುವಂಥ ಬಹುದೊಡ್ಡ ಒಂದು ಸಂದೇಶವನ್ನು ಈ ಚಲನಚಿತ್ರ ಇವತ್ತು ಕನ್ನಡಿಗರಿಗೆ ಮತ್ತು ನಾಡಿಗೆ ಹೇಳಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾನೆ. ಸಿದ್ಧಲಿಂಗಯ್ಯನವರ ಒಂದು ಹಾಡಿದೆ, ಕುರಿಗಳು ಕಾಯುವ ಕುರುಬನ ಕೂಗು ಜನರ ಮಾತು ಕವನ, ಹೆಣ್ಣು ತುಳುಕಿಸುವ ಕಣ್ಣೀರಿನ ಹನಿ ನನ್ನ ಜೀವನ ಕವನ ಅನ್ನುವಂಥ ಒಂದು ಹಾಡನ್ನು ಕವಿಗಳು ಬರೆದಿದ್ರು. ಇವತ್ತು ಇಡೀ ಕನ್ನಡ ಚಿತ್ರರಂಗ ಒಂದು ಒರಳು ದಾರಿಯಲ್ಲಿರುವಾಗ ಒಂದು ಕ್ಲಾಸ್ ಮತ್ತು ಮಾಸನ್ನು ಗಮನದಲ್ಲಿಟ್ಕೊಂಡು ನೋಡುವಂಥ ನೋಡುಗನಿಗೆ ಅವನಿಗೆ ಏನನ್ನ ನಾವು ಹೇಳ್ತೀವಿ ಅನ್ನುವಂಥ ಬಹುದೊಡ್ಡ ಆಶಯವನ್ನು ಒತ್ತು ಈ ಒಂದು ಚಿತ್ರ ಇವತ್ತು ನಮಗೆ ಕೊಟ್ಟಿದ್ದಾರೆ. ವಿಶೇಷವಾಗಿ ಒಂದು ಈ ನೆಲದ ಮಣ್ಣಿನ ಒಂದು ದೊಡ್ಡ ತಾರೆಯಾಗಿ ಇವತ್ತು ನಮ್ಮ ವಿಜಯ್ ಅವರು ನಮ್ಮ ಮುಂದೆ ಬಂದಿದ್ದಾರೆ. ಹಾಗೇನೆ ಅವರ ಮಗಳು ತುಂಬ ಅದ್ಭುತವಾದಂಥ ಕಲಾವಿದೆಯಾಗಿ ನಟಿಸಿರುವಂಥದ್ದು ಕನ್ನಡ ಚಿತ್ರರಂಗಕ್ಕೆ ಒಂದು ಬಹುದೊಡ್ಡ ಒಂದು ಹೊಸ ಸ್ಟಾರನ್ನು ಕನ್ನಡಿಗರು ಇವತ್ತು ನೋಡುವಂಥದ್ದಾಗಿದೆ. ಹಾಗೆ ಇಡೀ ಚಿತ್ರದ ಪಾತ್ರಗಳಿದಾವಲ್ಲ, ಅವು ಕೇವಲ ಪಾತ್ರಗಳಲ್ಲ, ಅವು ಅವು ಪಾತ್ರಗಳ ಒಳಗಡೆನೆ ತಮ್ಮ ಬದುಕನ್ನು, ತಮ್ಮ ಒಂದು ಸಹಜವಾದಂಥ ಒಂದು ಇದನ್ನು ಕೊಟ್ಟಿರುವಂಥದ್ದು. ಪ್ರತಿಯೊಬ್ಬರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಜೊತೆಗೆ ನಮ್ಮ ಕನ್ನಡ ನಾಡಿಗೆ ಕೊಟ್ಟಿರುವಂಥ ಬಹು ದೊಡ್ಡ ಆಶಯವನ್ನು ಹೊತ್ತಂಥ ಈ ಒಂದು ಚಿತ್ರ ಲ್ಯಾಂಡ್ ಲಾರ್ಡ್. ಯಾಕಂದರೆ ಈ ದೇಶ ಒಂದು ಕಾಲದಲ್ಲಿ ಭೂಮಾಲೀಕರ ವಶದಲ್ಲಿತ್ತು, ಮತ್ತೊಂದು ಅನೇಕ ಸಾಮಾಜಿಕ ಕಾರಣಗಳಿಗಾಗಿ ನಮ್ಮ ದೇಶ ಇವತ್ತಿಗೂ ನರಳ್ತಾ ಇದೆ. ಆದರೆ ಕೊನೆಯ ಸಂದೇಶ ತುಂಬ ಅದ್ಭುತವಾಗಿದೆ. ಇದು ಪ್ರಜಾಪ್ರಭುತ್ವ, ಇಲ್ಲಿ ಪ್ರಜಾಪ್ರಭುತ್ವನೇ ಉಳಿಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಯಾವ ದೊಡ್ಡ ನಾಯಕನೇ ಆಗಲಿ, ಅವನು ಮಹಾತ್ಮನಾಗಲಿ, ಅವನಿಗೆ ನೀವು ಗುಲಾಮರಾಗಿ ದೇಶವನ್ನು, ಪ್ರಜಾಪ್ರಭುತ್ವವನ್ನು ಅಡ ಇಡಬೇಡಿ ಅನ್ನುವಂಥ ಮಾತನ್ನು ಹೇಳುವಂಥ ಬಾಬಾ ಸಾಹೇಬರ ಕನಸನ್ನು ನಾವು ನನಸು ಮಾಡೋದಕ್ಕೆ ಈ ಚಿತ್ರ ಒಂದು ಬಹುದೊಡ್ಡ ಸಂದೇಶವನ್ನು ಕೊಟ್ಟಿದೆ ಅಂತ ಹೇಳ್ತಾ, ವಿಶೇಷವಾಗಿ ಈ ಚಿತ್ರವನ್ನು ಕನ್ನಡಿಗರಿಗೆ ಕೊಟ್ಟಂತಹ ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ದುನಿಯಾ ವಿಜಯ್ ಅವರಿಗೆ ಮತ್ತು ಆ ಚಲನಚಿತ್ರ ತಂಡಕ್ಕೆ ನಾನು ಕನ್ನಡಿಗರ ಪರವಾಗಿ, ಭಾರತೀಯರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದನ್ನು ಕನ್ನಡಿಗರು ಒಪ್ಕೋಬೇಕು, ನೋಡಬೇಕು, ಸಂತೋಷ ಪಡುವಂಥದ್ದಲ್ಲ, ಅದರಲ್ಲಿರುವಂತಹ ಸಾರಾಂಶವನ್ನು ಮತ್ತು ಸಂದೇಶವನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಗಣರಾಜ್ಯೋತ್ಸವದ ದಿನ ನಮ್ಮ ಗಣರಾಜ್ಯೋತ್ಸವದ ಆಚರಣೆ ಸಾರ್ಥಕವಾಯಿತು. ಗಣರಾಜ್ಯೋತ್ಸವದ ಉದ್ದೇಶ, ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಜಾರಿ ಬಂದಂಥ ಸಂವಿಧಾನ, ಅದರ ಆಶಯಗಳನ್ನು ನಾವು ಈ ಸಿನಿಮಾ ನೋಡೋದ್ರ ಮೂಲಕ ಸಾರ್ಥಕ ಮಾಡಿಕೊಂಡಿದ್ದೀವಿ ನಾವಿಲ್ಲಿ ಸೇರಿರೋರೆಲ್ಲ. ನಾನು ಕರ್ನಾಟಕ ರಾಜ್ಯದಲ್ಲಿ ಕೂಲಿಕಾರರ ನಡುವೆ ಕೂಲಿಕಾರ ಸಂಘ ಕಟ್ಟಿಕೊಂಡು ಒಂದು ನಲವತ್ತು ವರ್ಷದಿಂದ ಕೆಲಸ ಮಾಡ್ತಾಯಿರೋನು. ಈ ಸಿನಿಮಾ ನೋಡ್ತಾ ಇರೋವಾಗ ಗಂಗಾವತಿ, ಗುಲ್ಬರ್ಗ, ರಾಯಚೂರು ಮತ್ತು ಇಲ್ಲೇ ಮಂಡ್ಯ, ಇಲ್ಲೆಲ್ಲ ಕಡೆ ಯಾವ ರೀತಿಯಾಗಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಭೂಮಾಲಕರ ಅಟ್ಟಹಾಸ ನಡೀತಾ ಇತ್ತು, ಯಾವ ರೀತಿಯಾಗಿ ನಮ್ಮ ಕೂಲಿಕಾರರು ಏನಾದರೂ ಕೂಡ ಸ್ವಲ್ಪ ಮಟ್ಟಿಗೆ ದೇವದಾಸಿಗಳ ಮಕ್ಕಳು, ಜೀತಗಾರರಾಗಿದ್ದವರು, ಅವರು ತಮ್ಮ ಹಕ್ಕನ್ನು ಸ್ವಲ್ಪ ಸ್ವಲ್ಪೇ ಸ್ವಲ್ಪ ಕೇಳಿದ್ರು ಕೂಡ ಹೇಗೆ ಅದೇ ಗದ್ದೆಗಳಲ್ಲಿ ಹಾಕ್ಕೊಂಡು ತುಳಿತಿದ್ರು ಅಂತ ಅನ್ನೋದನ್ನು ಕಣ್ಣಾರೆ ನಾನು ಹಲವಾರು ಬಾರಿ ನೋಡಿರೋನು ಮತ್ತು ಅದರ ವಿರುದ್ಧ ಭಾರಿ ದೊಡ್ಡ ಪ್ರಮಾಣದ ಸಂಘರ್ಷ ಎದ್ದಿದ್ದನ್ನು ಕೂಡ ನೋಡಿರೋನು. ಅಂಥ ಒಂದು ಸಂದರ್ಭದಲ್ಲಿ ಈ ಸಿನಿಮಾ ನಮ್ಮ ಈ ಕೂಲಿಕಾರರು ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತರು, ಕೂಲಿಕಾರರು, ಬಡ ಜನರು ಬರೀ ದಲಿತರು ಮಾತ್ರ ಅಲ್ಲ, ದಲಿತೇತರ ಕೂಲಿಕಾರರು ಮತ್ತು ಬಡ ಜನರು ಕೂಡ ಯಾವ ರೀತಿಯಾಗಿ ಈ ಭೂಮಾಲಕರ, ಜಮೀನ್ದಾರರ ಅಟ್ಟಹಾಸಗಳಿಗೆ ನಲುಗಿ ಹೋಗಿದ್ರು ಅಂತ ನಾನು ಅದನ್ನು ಮತ್ತೆ ಮತ್ತೆ ನೆನಪಿಗೆ ತರುವಂಥ ಒಂದು ಸಿನಿಮಾ. ಮತ್ತು ಅದರ ಇಂಥ ಒಂದು ಕಥೆಯನ್ನು ತಗೊಂಡು ಸಿನಿಮಾ ಮಾಡೋದಕ್ಕೆ ಭಾಳ ಧೈರ್ಯ ಬೇಕು. ಅಂಥ ಧೈರ್ಯವನ್ನು ಈ ಸಿನಿಮಾವನ್ನು ಮಾಡಿದಂಥ ದುನಿಯಾ ವಿಜಯ್ ಅವರಾಗಲಿ ಮತ್ತು ನಿರ್ದೇಶಕರಾದಂಥ
ಜಡೇಶ್.
ಜಡೇಶ್ ಹಂಪಿಯವರಾಗಲಿ ಮತ್ತು ನಿರ್ಮಾಪಕರುಗಳಾಗಲಿ ಅವರೆಲ್ಲರಿಗೂ ಕೂಡ ನಾವೆಲ್ಲರೂ ಸೇರಿ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿದೆ.
ಬಹಳ ಒಂದು ಅದ್ಭುತವಾದಂತಹ ಸಿನಿಮಾ ಇವತ್ತು ನಾನು ನೋಡಿದ್ದು. ಆ, ಇಡೀ ಸಿನಿಮಾ ಅನ್ನುವಂಥದ್ದು ಬಹಳ ಒಂದು ಸಂವೇದನಾಶೀಲವಾದಂಥ ಒಂದು ಸೂಕ್ಷ್ಮ ಸಂವೇದನೆಯನ್ನು ಒಳಗೊಂಡಿರುವಂಥ ಸಿನಿಮಾ. ಸಾಮಾನ್ಯವಾಗಿ ನಮ್ಮ ಕನ್ನಡದಲ್ಲಿ ಈ ಸಾಮಾಜಿಕ ಸಂದೇಶ ಇರುವಂತಹ ಮತ್ತು ಈ ಭಾಳ ಸೂಕ್ಷ್ಮವಾದಂಥ ಸಿನಿಮಾಗಳು ಬರಲ್ಲ ಅನ್ನುವಂಥ ಆರೋಪ ಇದೆ. ಬಹುಶಃ ಅಂಥ ಆರೋಪವನ್ನು ತಪ್ಪು ಅಂತ ಸಾಬೀತುಪಡಿಸುವಂಥ ಒಂದು ಅದ್ಭುತವಾದಂಥ ಒಂದು ಸಿನಿಮಾ. ಸಿನಿಮಾ ಕೇವಲ ಕಮರ್ಷಿಯಲ್ ಮಾತ್ರ ಆಗಿಲ್ಲ ಇದು, ಅದ್ರ ಜೊತೆ ಜೊತೆಗೆ ಒಂದು ಅದ್ಭುತವಾದಂಥ ಒಂದು ಗಟ್ಟಿ ಸಂದೇಶವನ್ನ ಸಮಾಜಕ್ಕೆ ಕೊಡ್ತಾ ಇದೆ. ನಿಜಕ್ಕೂ ಸಹ ಇವತ್ತು ಎಲ್ಲ ಸಮಾಜದ ಎಲ್ಲ ವರ್ಗದವರು ಸಹ, ಯಂಗ್ ಜನ್ರೇಷನ್ ಇಂದ ಹಿಡಿದು ಯುವ ಪೀಳಿಗೆಯಿಂದ ಹಿಡಿದು ಪ್ರತಿಯೊಬ್ಬರು ಸಹ ನೋಡಬೇಕಾದಂಥ ಸಿನಿಮಾ. ಸಿನಿಮಾದಲ್ಲಿ ಎಲ್ಲ ನಟರು ಪ್ರತಿಯೊಬ್ಬರು, ರಿತನ್ಯ ಅವ್ರಿಗೂ ಸಹ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಯಾಕೆ ಅಂದ್ರೆ ಇದು ಅವರ ಮೊಟ್ಟ ಮೊದಲ ಸಿನಿಮಾ ಅಂತ ಅನ್ಸೋದೇ ಇಲ್ಲ, ಅಷ್ಟು ಒಂದು ಆ, ನುರಿತವಾದಂಥ ಒಂದು ನಟನೆಯನ್ನ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಆ, ಮತ್ತೆ ನಿರ್ದೇಶಕರಿಗೂ ಅಷ್ಟೇ ಬಹಳ ಅದ್ಭುತವಾದಂತಹ ಒಂದು ಸಿನಿಮಾವನ್ನ ಕೊಟ್ಟು ಒಂದು ಹೊಸ ಭರವಸೆಯನ್ನ ಹುಟ್ಟಿಸಿದ್ದಾರೆ. ಆ, ಮತ್ತೆ ದುನಿಯಾ ವಿಜಯ್ ಅವ್ರ ಬಗ್ಗೆ ಅಂತೂ ಹೇಳಕ್ಕೆ ಬೇಕಾಗಿಲ್ಲ, ಯಾಕೆಂದ್ರೆ ಈಗಾಗಲೇ ನಾವು ಸಾಕಷ್ಟು ಅವರ ಸಿನಿಮಾಗಳನ್ನ ನೋಡಿದೀವಿ. ಇದ್ರಲ್ಲಂತೂ ಅವರ ನಟನೆ ಅನ್ನುವಂಥದ್ದು ಎಷ್ಟು ಮನಸ್ಸನ್ನ ಮುಟ್ಟುತ್ತೆ ಅಂತ ಅಂದ್ರೆ, ನಿಜಕ್ಕೂ ಸಹ ಇದೊಂದು ಅದ್ಭುತವಾದಂತಹ ಸಿನಿಮಾ. ಪ್ರತಿಯೊಬ್ಬರು ಸಹ ನಾವೆಲ್ಲರೂ ಸಹ ನೋಡ್ಬೇಕು ಸಿನಿಮಾವನ್ನ, ಎಲ್ಲರೂ ಸಹ ಗೆಲ್ಲಿಸ್ಬೇಕು. ನಮಸ್ಕಾರ.
ನಾವೆಲ್ಲ ಗಮನಿಸಿದ್ದೀವಿ, ಇತ್ತೀಚಿನ ದಿನಗಳಲ್ಲಿ ಸಂವಿಧಾನದ ಬಗ್ಗೆ ಹೆಚ್ಚಿನ ಎಚ್ಚರ ಸಮಾಜದಲ್ಲಿ ಮೂಡ್ತಾ ಇದೆ. ಆದರೆ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಸಂವಿಧಾನದ ಆಶಯವನ್ನು ಮುಖ್ಯವಾಗಿ ಇಟ್ಕೊಂಡು ಸಿನಿಮಾಗಳು ಬಂದಿರಲಿಲ್ಲ ಅಥವಾ ಧೈರ್ಯ ತೋರಿಸಿರ್ಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಈ ಚಿತ್ರತಂಡ ಏನು ಸಂವಿಧಾನದ ಆಶಯ, ಸಂವಿಧಾನ ಈ ಸಮಾಜವನ್ನು ಕಾಪಾಡುತ್ತೆ, ಸಂವಿಧಾನದ ಆಶಯವನ್ನು ಸಮ ಸಂವಿಧಾನದ ಮುಖ್ಯ ಆಶಯವಾದ ಸಮಾನತೆ ಹಳ್ಳಿ ಹಳ್ಳಿಗೂ ತಲುಪಬೇಕು ಅನ್ನೋ ಸಂದೇಶ ಇಟ್ಕೊಂಡು ಸಿನಿಮಾ ಮಾಡಿದೆಯಲ್ಲ, ಇಡೀ ಸಿನಿಮಾ ತಂಡಕ್ಕೆ ನಾವು ಇಡೀ ಕನ್ನಡಿಗರ ಪರವಾಗಿ ಒಂದು ದೊಡ್ಡ ಅಭಿನಂದನೆಯನ್ನು ಹೇಳಬೇಕು. ಮತ್ತು ಇದನ್ನ ಇನ್ನೂ ಹೆಚ್ಚಿನ ಜನ ನೋಡಬೇಕು. ಮುಖ್ಯವಾಗಿ ನನಗೆ ಅನಿಸ್ತಾ ಅನಿಸ್ತಾ ಇರ್ತಕ್ಕಂಥದ್ದು, ಮೊದಲನೇದಾಗಿ ನಾನು ನಿರ್ದೇಶಕರಿಗೆ ಒಂದು ದೊಡ್ಡ thanks ಹೇಳ್ತೀನಿ. ಮತ್ತು ಆ ಎರಡನೇದಾಗಿ ಅತಿ ಮುಖ್ಯವಾಗಿ ಹೇಳ್ತಕ್ಕಂಥದ್ದು, ದುನಿಯಾ ವಿಜಯ್ ಅವರು ಒಬ್ಬ ಮಾಸ್ ಹೀರೋ ಆಗಿ ಈ ಥರ ಸಬ್ಜೆಕ್ಟನ್ನು ಎತ್ಕೊಂಡು ಸಬ್ ಸಿನಿಮಾದಲ್ಲಿ ಮಾಡಿದಾರಲ್ಲ, ಇದಕ್ಕೆ ನಾವು ಅವ್ರಿಗೆ ದೊಡ್ಡ ಅಭಿನಂದನೆಯನ್ನ ಮತ್ತೆ ಅವರ ಧೈರ್ಯ ತಗೊಂಡಿದಾರಲ್ಲ, ಅದಕ್ಕೆ ನಿಜಕ್ಕೂ ಇಡೀ ಕನ್ನಡಿಗರ ಪರವಾಗಿ ಒಂದು ಸಂದೇಶ ಕೊಟ್ಟಿದ್ದಾರೆ. ದೊಡ್ಡ ಅಭಿನಂದನೆಯನ್ನು ಅವ್ರಿಗೆ ಹೇಳ್ಬೇಕು. ಮತ್ತು ಅನೇಕರು ಅಲ್ಲಲ್ಲಿ ಮಾತಾಡ್ತಾ ಇದ್ದಾರೆ, ಏನು ಅಂತಂದ್ರೆ ಇಂಥ ಸಿನಿಮಾ ಮಾಡಿದಾರಲ್ಲ ಇದು ಗೆಲ್ಲುತ್ತಾ ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ. ಪ್ರೊಡ್ಯೂಸರ್ಗಳಿಗೆ ಹೆದರಿಕೆ ಆಗ್ಬೇಕು ಆ ಥರ ಮಾತುಗಳನ್ನ ಕೆಲವರು ಆಡ್ತಾ ಇದ್ದಾರೆ. ಆದರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತಂದ್ರೆ, ಇಂಥ ಸಂದರ್ಭದಲ್ಲಿ ಈ ಇಂಥ ಸಿನಿಮಾವನ್ನ ಕನ್ನಡಿಗರು ಗೆಲ್ಲಿಸ್ಬೇಕು ಮತ್ತೆ ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ. ಆದರೆ ಪ್ರೊಡ್ಯೂಸರ್ಗಳು ಈ ಇಂಥ ಒಂದು ಸಿನಿಮಾ ಮಾಡಿ ಧೈರ್ಯ ತೋರಿಸಿದ್ದಾರೆ. ಮತ್ತೆ ಸಮಾಜಕ್ಕೆ ಈ ಈ ಥರ ಸಿನಿಮಾಗಳನ್ನ ಮಾಡೋದ್ರಿಂದ ಕನ್ನಡ ಸಿನಿಮಾ ರಂಗದ ಕೀರ್ತಿ ಇನ್ನೂ ಜಾಸ್ತಿ ಆಗುತ್ತೆ. ಇಡೀ ಕನ್ನಡ ಜನತೆ ಇಂಥ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ಇದರಿಂದ ಈ ಥರ ಸಿನಿಮಾಗಳನ್ನ ಇನ್ನೂ ಮುಂದಕ್ಕೆ ಮಾಡಲಿಕ್ಕೆ ದೊಡ್ಡ ಒಂದು ಉತ್ತೇಜನವನ್ನ ಈ ಚಿತ್ರ ತಂಡಕ್ಕೂ ಪ್ರೊಡ್ಯೂಸರ್ಗಳಿಗೂ ದುನಿಯಾ ವಿಜಯ್ ಅಂತ ಒಂದು ಸಾಮಾಜಿಕ ಕಳಕಳಿ ಉಳ್ಳಂತ ಮಾಸ್ ಹೀರೋಗೂ ಈ ಕನ್ನಡ ಜನತೆ ಒಂದು ಸಂದೇಶ ಕೊಡಬೇಕು ಅಂತ ನಾನು ಇದ್ರ ಮೂಲಕ ಹೇಳ್ತೀನಿ. ಮತ್ತೊಮ್ಮೆ ಇಡೀ ಚಿತ್ರರಂಗಕ್ಕೆ ಮತ್ತೊಮ್ಮೆ ಅಭಿನಂದನೆಗಳು.
ಎಲ್ಲ ಮುಖಗಳಲ್ಲಿರುವಂಥ ಕ್ರೌರ್ಯವನ್ನು ಅದು ಬಿಚ್ಚಿಟ್ಟಿದೆ. ಅದನ್ನು ಕೇವಲ ಆರ್ಥಿಕ ಅಥವಾ ಸಾಮಾಜಿಕ ಶೋಷಣೆ ಮಾತ್ರ ಅಲ್ಲ, ಈ ಮೂಲಕವಾಗಿ ಒಂದು ಇಡೀ ದುಡಿಯುವ ವರ್ಗವನ್ನು, ಒಂದು ದೊಡ್ಡ ಸಮುದಾಯವನ್ನು ಹೇಗೆ ಈ ವ್ಯವಸ್ಥೆ ಸುಲಿಗೆ ಮಾಡ್ತದೆ, ದಬ್ಬಾಳಿಕೆ ನಡೆಸ್ತದೆ ಅಂತ ಅನ್ನುವಂಥದ್ದನ್ನು ಭಾಳ ಒಂದು ಉತ್ತಮವಾದಂಥ ರೀತಿಯಲ್ಲಿ ಅನಾವರಣ ಮಾಡಿದ್ದಾರೆ. ಈ ಸಿನಿಮಾ ಆ ದೃಷ್ಟಿಯಲ್ಲಿ ಭಾಳ ಮಹತ್ವದಾದಂಥ ಒಂದು ಸಿನಿಮಾ. ಇವತ್ತು ಎಷ್ಟೋ ಸಿನಿಮಾಗಳಲ್ಲಿ ಭಾಳಷ್ಟು ರೀತಿಯಲ್ಲಿ ಮೌಢ್ಯತೆಯನ್ನು ವಿಜೃಂಭಿಸುವಂಥದ್ದು ನಡೀತದೆ, ಅಂಧಶ್ರದ್ಧೆಯನ್ನು ವಿಜೃಂಭಿಸೋದು ನಡೀತದೆ, ಜನರನ್ನು ಬೇರೆ ರೀತಿಯಲ್ಲಿ ದಾರಿ ತಪ್ಪಿಸುವಂಥ ಅನೇಕ ಪ್ರಯತ್ನಗಳಿರ್ತವೆ. ಆದರೆ ಈ ಸಿನಿಮಾ ವಾಸ್ತವದ ಕಡೆಯಲ್ಲಿ ಇದು ನಮ್ಮನ್ನು ಕೊಂಡೊಯ್ತದೆ. ಅಷ್ಟು ಮಾತ್ರನೇ ಅಲ್ಲ, ನಮ್ಮ ಸಂವಿಧಾನಬದ್ಧ ಆಡಳಿತವನ್ನು ಇದು ಪ್ರತಿಪಾದನೆಯನ್ನು ಮಾಡ್ತಾ ಇದೆ. ಅದನ್ನು ಆ ದೃಷ್ಟಿಯಲ್ಲಿಯೂ ಕೂಡ ಈ ಸಿನಿಮಾದ ಒಂದು ಭಾಳಷ್ಟು ಅದರ ಡೈಲಾಗ್ಸ್ಗಳು, ಆ್ಯಕ್ಷನ್ ವಿಷಯದಲ್ಲಿ ಅಂತೂ ಅದು ಯಾವುದೇ ರೀತಿಯಲ್ಲಿ ನಾವು ಕಡಿಮೆ ಅಂತ ಅನ್ನೋಕ್ಕಾಗೋದಿಲ್ಲ. ವಿಶೇಷವಾಗಿ ಹೊಸದಾಗಿ ನಟನೆ ಮಾಡ್ತಿರುವಂಥವ್ರನ್ನು ಕೂಡ ಭಾಳ ಉತ್ತಮವಾದಂಥ ರೀತಿಯಲ್ಲಿ ಮಾಡಿದ್ದಾರೆ. ಈ ಸಿನಿಮಾ ನಮ್ಮ ವಾಸ್ತವವನ್ನು ತೆಗೆದಿಡುತ್ತಿರೋದ್ರಿಂದ ಇದು ಕರ್ನಾಟಕ ರಾಜ್ಯದ ಒಳಗಡೆಯಲ್ಲೂ ಕೂಡ ಎಲ್ಲ ಕಡೆಗಳಲ್ಲಿ ಇದನ್ನು ಹೆಚ್ಚೆಚ್ಚು ಪ್ರೋತ್ಸಾಹಿಸಬೇಕು. ಇಲ್ಲಿ ಈ ಸಿನಿಮಾದಲ್ಲಿ ಇನ್ನಷ್ಟು ಜನರಿಗೆ ಒಂದು ಹೆಚ್ಚಿನ ಒಂದು ರೋಲನ್ನು ಅವರನ್ನು ಕೂಡ ಜನನು ಕೂಡ ತಾವು ಸಂವಿಧಾನಬದ್ಧವಾದಂಥ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕನ್ನುವಂಥ ಶಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಿಕೊಂಡಲ್ಲಿ ಇದು ಭಾಳಷ್ಟು ಒಂದು ಸಾರ್ಥಕತೆಯನ್ನು ಪಡೀತದೆ ಅಂತಂದೇಳಿ ನನಗೆ ಅನಿಸಂಥದ್ದು. ಸಿನಿಮಾದ ತಂಡಕ್ಕೆ, ಅದರ ನಿರ್ಮಾಪಕರಿಗೆ, ಆ ಸಂಭಾಷಣೆ ಬರೆದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಲ್ಯಾಂಡ್ ಲಾರ್ಡ್ ಸಿನಿಮಾದ ಒಂದು ವಿಶೇಷ ಪ್ರದರ್ಶನವನ್ನು ನಮ್ಮ ನಿರ್ಮಾಪಕರು ಮತ್ತು ದುನಿಯಾ ವಿಜಯ್ ಸರು, ಜಡೇಶ್ ಹಂಪಿಯವರು, ಇಲ್ಲಿ ಬಂದಿರುವಂಥ ಮಾಸ್ತಿ ಉಪ್ಪಾರಳ್ಳಿಯವರು ಎಲ್ಲರೂ ಕೂಡ ಇವತ್ತೊಂದು ವಿಶೇಷ ಪ್ರದರ್ಶನವನ್ನು ಈ ನಾಡಿನ ರೈತ ಚಳುವಳಿಯಲ್ಲಿರುವಂಥವ್ರು, ವಿವಿಧ ಚಳುವಳಿಗಳಲ್ಲಿ ಹೋರಾಟಗಳಲ್ಲಿ ಭಾಗವಹಿಸಿರುವಂಥವ್ರು ಈ ವಿಶೇಷ ಪ್ರದರ್ಶನವನ್ನು ಇವತ್ತು ನೋಡಿದ್ರು.
ಒಂದು land lord cinema, land lord ಅನ್ನೋದು ಯಾಕೆ ಆಗಬೇಕು ಅನ್ನೋ ಒಂದು ವ್ಯಕ್ತಿತ್ವವನ್ನು ಪ್ರತಿನಿಧಿಸುವಂಥ ಒಂದು ಸಿನಿಮಾ ಆಗಿದೆ. ಇವತ್ತು ದುನಿಯಾ ವಿಜಯ್ ಅವರು ತುಂಬ ಅದ್ಭುತವಾದಂಥ ನಟನೆಯನ್ನು ಮಾಡಿದ್ದಾರೆ. ಸಂಭಾಷಣೆ ಬರೆದಿರುವಂಥ ಮಾಸ್ತಿ ಉಪ್ಪಾರಳ್ಳಿಯವರ ಸಂಭಾಷಣೆ ಅದ್ಭು ಅದ್ಭುತವಾಗಿದೆ. ಜಡೇಶ್ ಹಂಪಿಯವರ ನಿರ್ದೇಶನ ಮತ್ತು ನಿರ್ಮಾಪಕರು ಸತ್ಯಪ್ರಕಾಶ್ ಅವರ ಒಂದು ಬಂಡವಾಳ ಏನಿದೆ, ಎಲ್ಲೂ ಕೂಡ ಸಿನಿಮಾ ಯಾರಿಗೂ ಕೂಡ ಬೋರ್ ಹೊಡ್ಸಲ್ಲ. ಅದ್ಭುತವಾದಂಥ ಒಂದು ನರೇಶನನ್ನು ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾ ಇವತ್ತು ಸಂವಿಧಾನವನ್ನು ಅಡಾಪ್ಟ್ ಮಾಡ್ಕೊಂಡಂಥ ದಿನ, ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇರುವಂಥ ದಿನ. ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಸಂವಿಧಾನ ಯಾಕೆ ಬೇಕು ಅನ್ನೋ ಒಂದು ವಿಚಾರವನ್ನು ಇವತ್ತು ಈ ಸಿನಿಮಾ ಪ್ರತಿನಿಧಿಸ್ತಾ ಇದೆ. ಈ ಸಿನಿಮಾವನ್ನು ಕನ್ನಡಿಗರು ನೋಡಬೇಕು, ಹೊಸ ತಲೆಮಾರಿನ ಯುವಕರು ಈ ಸಿನಿಮಾವನ್ನು ನೋಡಬೇಕು ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ನಮ್ಗೆ ಒಂಥರ ಹಬ್ಬ ಇದ್ದಂಗೆ ಆಯ್ತು ಇವಾಗ. ಗಣರಾಜ್ಯೋತ್ಸವದ ಜೊತೆ ಜೊತೆಗೆ ಒಂದು ಹಬ್ಬ, ಸಾಂವಿಧಾನಿಕ ಹಬ್ಬ ಇದು ನಮ್ಗೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಒಂದು ಐತಿಹಾಸಿಕ ಚಿತ್ರಗಳನ್ನ ನಾವು ಕಂಡ್ವಿ ಕರ್ನಾ ಒಂದು ಕನ್ನಡ ಚಿತ್ರರಂಗದಲ್ಲಿ. ಒಂದು ಕಾಟೇರ, ಮತ್ತೊಂದು ಲ್ಯಾಂಡ್ ಲ್ಯಾಂಡ್ ಲಾರ್ಡ್. ನೋಡಿ, ಲ್ಯಾಂಡ್ ಲಾರ್ಡ್ ಇದು ಮೂವಿ ಅಲ್ಲ, ಇದು ಕೇವಲ ಒಂದು ಚಿತ್ರ ಅಲ್ಲ, ಇದು ದಲಿತರ, ಶೋಷಿತರ, ನೊಂದವರ ಅವರ ಒಂದು ಪ್ರತಿಬಿಂಬ. ನಾವು ಎಲ್ಲರ ಕತೆಗಳನ್ನ ಪಠ್ಯ ಪುಸ್ತಕಗಳಲ್ಲಿ ಓದ್ತೇವೆ, ಪುರಾಣಗಳನ್ನ ಪಠ್ಯ ಪುಸ್ತಕಗಳಲ್ಲಿ ಓದ್ತೇವೆ, ಎಲ್ಲರ ಸಾಮ್ರಾಜ್ಯವನ್ನ ಪಠ್ಯ ಪುಸ್ತಕಗಳಲ್ಲಿ ಓದ್ತೇವೆ. ಆದ್ರೆ ಶೋಷಣೆಯ, ದಲಿತರ ನೋವಿನ ಕಥೆಯನ್ನ ಯಾವುದಾದರೂ ಪಠ್ಯ ಪುಸ್ತಕದಲ್ಲಿ ಓದಿದ್ದೀವಾ? ಇಲ್ವೇ ಇಲ್ಲ. ನಮ್ಮವರ ಬದುಕನ್ನು ಎಲ್ಲಿಯೂ ಕಾಣಿಸಿಲ್ಲ ಬರವಣಿಗೆ ರೂಪದಲ್ಲಿ. ಆದ್ರೆ ಈ ತರದ ಮೂವಿಗಳ ಮೂಲಕ ಶೋಷಿತರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ಮೂವಿನಲ್ಲಿ ತೋರಿಸಿದ್ದಾರೆ. ಎಲ್ರು ಬಂದು ನೋಡಿ. ಆ ಮತ್ತೆ ನೋಡಿ, ಅಂದವಾದ ಹೆಣ್ಮಕ್ಳನ್ನ ಊರ್ ಬಸ್ವಿ ಮಾಡೋದು, ಅಥವಾ ಒಂದು ತುಂಡು ಭೂಮಿಗಾಗಿ ಎಷ್ಟು ಪರದಾಡ್ಬೇಕು ನನ್ನ ಜನ, ನನ್ನ ಜನ, ನಾನು ಒಬ್ಬ ದಲಿತಲಾಗಿ ಹೇಳ್ತಿದ್ದೀನಿ, ನನ್ನ ಜನ ಒಂದು ತುಂಡು ಭೂಮಿಗಾಗಿ ಅವರ ಜೀವನ ಎಲ್ಲ ಸವಸುವಂಥದ್ದು, ಹೋರಾಟದ ಬದುಕು ಹೇಗಿತ್ತು ಅನ್ನೋ ಒಂಥರ ಕರುಣಾಜನಕವಾದಂತಹ ಕತೆ. ತುಂಬಾ ಕಣ್ಣಲ್ಲಿ ನೀರ್ ಹಾಕೊಂಡಿದ್ದೀನಿ ನಾನು, ಯಾಕಂದ್ರೆ ನನ್ನ ಜನ ಹಿಂಗೆಲ್ಲ ಕಷ್ಟಪಟ್ಟು ಬದುಕಿದ್ರ, ಹೀಗೆಲ್ಲ ಹೋರಾಟ ಮಾಡಿದ್ರ, ಆ ಹೋರಾಟದ ಪ್ರತಿಫಲವಾಗಿ ನಾನು ಇಲ್ಲಿ ಬಂದು ನಿಂತಿದ್ದೀನಿ ಅಂತ ನನ್ಗನ್ನಿಸ್ತು. ತುಂಬಾ ಹೆಮ್ಮೆ ಇದೆ ಈ ಚಿತ್ರದ ಬಗ್ಗೆ. ಸರ್, ದಯ ಈ ತರ ಚಿತ್ರ ಕೊಟ್ಟಿದ್ದಕ್ಕೆ ನಿಮ್ಗೆ ನಾವು ಯಾವಾಗ್ಲೂ ಋಣಿಯಾಗಿರ್ತೀವಿ. ಹಾಗೆ.
ಇದು ಎಲ್ಲ ಒಂದು ವರ್ಗಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲ ಹಿಂದುಳಿದ ವರ್ಗಗಳ ಜನರಿಗೆ ಇದು ಸೀಮಿತವಾಗಿದೆ. ಇಲ್ಲಿ ಬರೆದಿರುವ ಕಥೆ ಆಗಲಿ, ಇದು ದುನಿಯಾ ವಿಜಯ್ ಸರ್ ಅವ್ರ ಮಗಳು ಹಾಗೂ ಇದರಲ್ಲಿ ಪಾತ್ರ ಮಾಡಿದ ಎಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗೂ ಇದು ಒಂದು ಸಂದೇಶ ಏನಂದ್ರೆ, ಇದರಲ್ಲಿ ಬಂದಿರುವಂತ ಒಂದು ಸ್ಟೋರಿ ಹೆಣ್ಣು ಮಕ್ಕಳು ಕುಟುಂಬ ಸಮೇತರಾಗಿ ಬಂದು ನೋಡಬೇಕು. ಮೊದಲಾಗಿ ನಮ್ಮ ಹೆಣ್ಣು ಮಕ್ಕಳಿಗಾಗಿ ಇರೋದು ಇದು. ಬಂದು ಹೆಣ್ಣು ಮಕ್ಕಳು ಪ್ರತಿಯೊಬ್ಬರು ನೋಡಬೇಕಂತ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ.
ನಾವು ಕಟ್ಟೆ ಕಟ್ಟುತ್ತೇವಾ.
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕತೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಕುಲವಿಲ್ಲದ ಮನುಜ ಕುಲದ ಹೊಸ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಇವತ್ತು ಇಲ್ಲಿ ಈ ನೆಲದ ಹಾಡನ್ನ ಈ ನೆಲದ ಹಾಡನ್ನ ವಿಜಯ್ ಅವರು ನಮಗೋಸ್ಕರ ಬರೆದಿದ್ದಾರೆ. ಈ ಹಾಡನ್ನ ನಾವೆಲ್ಲರೂ ಹಾಡಬೇಕಾಗಿದೆ. ಇನ್ನೊಂದು ಸ್ಟಾನ್ಸ, ಗೋಳಿಲ್ಲದ ಗುಂಡಿಲ್ಲದ ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಧನ್ಯವಾದಗಳು ಸರ್, ನೀವು ಇಂಥ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಿ.
ಒಂದು ಸಂದೇಶವನ್ನು ಮುಟ್ಟಿಸ್ಬೇಕಾದ್ರೆ ಈ ಒಂದು ಇದರಲ್ಲಿ ಏನು ಒಬ್ಬ ಸಾಮಾನ್ಯ ಕೂಲಿಕಾರ ತನ್ನ ಮಗಳನ್ನ ವಿದ್ಯಾಭ್ಯಾಸ ವಿದ್ಯಾವಂತರನ್ನಾಗಿ ಮಾಡ್ಬೇಕನ್ನೋ ಒಂದು ಮುಖ್ಯವಾದ ದೃಶ್ಯ. ಈ ಒಂದು ದೃಶ್ಯವನ್ನ ನಮ್ಮ ಈ ಒಂದು ಸರ್ಕಾರ ನಾನು ಹೇಳಿ ಕೇಳ್ಕೊಳ್ಳೋದೇನೆಂದರೆ, ಇವತ್ತು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಸಿನಿಮಾದ ಒಂದು ಏನು ಈ ಒಂದು ದೃಶ್ಯ ಇದೆ, ಇದನ್ನು ಪ್ರತಿಯೊಬ್ಬರಿಗೂ ತಲುಪಿಸೋಂಥ ಒಂದು ಕೆಲಸ ಆಗಬೇಕು. ಅದೇ ರೀತಿ ಏನು ಈ ಜೀತದಾಳುಗಳು ಹಿಂದೆ ಇದ್ದರು, ಈ ದೌರ್ಜನ್ಯಕ್ಕೊಳಗಾದವರಿದ್ದರು, ಇದು ಈ ಕುವೆಂಪು ಅವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ, ಪ್ರತಿಯೊಬ್ಬರಿಗೂ ಸಮಾನತೆಯ ಒಂದು ಹಕ್ಕು ಬೇಕು ಅನ್ನೋದು ಒಂದು ಪ್ರತಿಪಾದಿಸುವ ಚಿತ್ರವನ್ನು ಪ್ರತಿಯೊಬ್ಬರು ಬೆಂಬಲಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಮೂವಿ ಒಂದು ಮೂವಿ ಮನೋರಂಜನೆ ಆಗದೆ ಅದು ಒಂದು ದೊಡ್ಡ ಸಮಾಜಕ್ಕೆ ಅದು ಒಂದು ಚರ್ಚೆಗೆ ಒಳಗಾಗಬೇಕು, ಅವನ ಆಲೋಚನೆಗೆ ಒಳಗೆ ಮಾಡಬೇಕನ್ನೋದು ನನ್ನ ಉದ್ದೇಶ. ಇದಕ್ಕೂ ಮುಂಚೆ ಗುರು ಶಿಷ್ಯರಾಗಿರ್ಬೋದು, ಕಾಟೇರ ಆಗಿರ್ಬೋದು, ಮತ್ತು ಲ್ಯಾಂಡ್ ಲಾರ್ಡ್ ಆಗಿರ್ಬೋದು, ನಾನು ಅದನ್ನ ಮನೋರಂಜನೆ ಜೊತೆ ಆದಷ್ಟು ವಿಚಾರಗಳನ್ನೇ ಹೇಳಬೇಕು. ಯಾಕಂದರೆ ಎಲ್ಲವೂ ನಾವು ಓದೋ ಪಠ್ಯಪುಸ್ತಕದಲ್ಲಿ ಇರೋದಿಲ್ಲ, ಹಿಸ್ಟ್ರಿ ಬೇರೆಯೇ ಇರುತ್ತೆ. ಆ ಇತಿಹಾಸನ ಮನೋರಂಜನೆ ಜೊತೆ ತೋರಿಸೋದೇ ನನ್ನ ಮುಖ್ಯ ಉದ್ದೇಶ. ಈಗಾಗಲೇ ನೀವು ನೋಡಿರ್ತೀರ, ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ನಾನು ಕಂಡಂತೆ, ನಾನು ಇಂಡಸ್ಟ್ರಿಯಲ್ಲಿ ಹದಿನೈದು ವರ್ಷ, ಹದಿನೈದರಿಂದ ಇಪ್ಪತ್ತು ವರ್ಷ ಕಂಡಂತೆ, ಇದು ನನ್ನ ಸಿನಿಮಾ ಅಂತ ಹೇಳ್ತಾ ಇಲ್ಲ, ಅತಿ ಹೆಚ್ಚು ಚರ್ಚೆಗೆ ಒಳಗಾದ ಮತ್ತು ಬೆಂಬಲ್ ಬೆಂಬಲಿಸಿದ ಚಿತ್ರ ಇದು. ಸೊ ನನಗೆ ಖುಷಿ, ಅದೇ ನನಗೆ ದೊಡ್ಡ ಒಂದು ಬಹುಮಾನ, ಅದೇ ನನಗೆ ದೊಡ್ಡ ಅವಾರ್ಡ್, ಅದೇ ನನ್ನ ಖುಷಿ. ಈ ಪ್ರಯತ್ನ ನಿರಂತರವಾಗಿ ನಾನು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಅದಕ್ಕೆ ಬೆಂಬಲವಾಗಿ ನಿಂತ ಆಡಿಯನ್ಸ್ ಕೂಡ ಇದೇ ಥರ ಕಂಟಿನ್ಯೂ ಸಪೋರ್ಟ್ ಮಾಡಬೇಕು. ತಮ್ಮ ಏನು ಸಿನಿಮಾ ನೋಡಿ ಅವನ ಮನಸ್ಸಲ್ಲಿ ಒಂದು ಮೂಡುತ್ತೋ ಅದು ತನ್ನ ಎಫ್ ಬಿ ವಾಲಲ್ಲಿ ಬರೆದು ಜನಗಳಿಗೆ ಇನ್ನೂ ಹೆಚ್ಚು ಹೆಚ್ಚಾಗಿ ತಲುಪಿಸ್ಬೇಕಂತ ಈ ಮೂಲಕ ಕೇಳ್ಕೊತೀನಿ. Thank you.
Ambedkar engineering ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಒಟ್ಟಾರೆ ಲ್ಯಾಂಡ್ ಲಾರ್ಡ್ ಮೂವಿ ತುಂಬ ಚೆನ್ನಾಗಿದೆ. ಡೈರೆಕ್ಟ್ರು ತುಂಬ ಮನಸ್ಸಿಟ್ಟು ಮೂವಿನ ಮಾಡಿರೋದು ಕಾಣಿಸುತ್ತೆ. ನಮ್ಮ ದೇಶದಲ್ಲಿ ಏನು ಸಮಾನತೆ ಕೊರತೆ ಇದೆ, ಆಮೇಲೆ ಅದನ್ನ ತುಂಬ ಚೆನ್ನಾಗಿ ತೋರಿಸಿದ್ದೀರಾ ಸರ್ ನೀವು. ಅಷ್ಟೇ ಚೆನ್ನಾಗಿ ರಚಿತಾ ರಾಮ್ ಮ್ಯಾಮು, ದುನಿಯಾ ವಿಜಯ್ ಸರು ಮತ್ತು ಅವ್ರ ಮಗಳು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಫಸ್ಟ್ ಟೈಮ್ ನಟನೆ ಮಾಡ್ತಿದ್ದಾರೆ ಅಂತ ನಮ್ಗೆ ಅನಿಸ್ಲಿಲ್ಲ. ಆಮೇಲೆ ಫ ಎಷ್ಟು ಫಾಸ್ಟಾಗಿ ಮೂವಿ ಹೋಗುತ್ತೆ ಅಂದರೆ ನಿಮಗೆ ಆ ಟೂ ಆ್ಯಂಡ್ ಹಾಫ್ ಅವರ್ಸು ಹೋಗಿ ಹೋಗೋದೇ ಗೊತ್ತಾಗೋದಿಲ್ಲ. ಆಮೇಲೆ ಸಂವಿಧಾನನ ಇವರು ತುಂಬ ಚೆನ್ನಾಗಿ ಎತ್ತಿಡ್ದಿದ್ದಾರೆ. ಅದು ಈಗ ತುಂಬ ಮುಖ್ಯ ಆಗಿದೆ ಈಗಿನ ಪ್ರಸ್ತುತ ಸಮಾಜದಲ್ಲಿ. ಸರ್, ನಿಜವಾಗ್ಲೂ ನಿಮ್ಮ ಟೀಮ್ಗೆ ಒಂದು ಒಳ್ಳೆ ಹ್ಯಾಟ್ಸಫ್. ಯಾವಾಗಲೂ ನಾವು ತಮಿಳ್ ಸಿನಿಮಾ, ಮಲಯಾಳಂ ಸಿನಿಮಾ ಹೊಗಳ್ತಿರ್ತೀವಿ. ನಿಜವಾಗ್ಲೂ ಆ ಥರದ್ದೇ ಒಂದು ಸೆನ್ಸಿಟಿವ್ ಸಿನಿಮಾ ಇವಾಗ ಕನ್ನಡದಲ್ಲಿ ಬಂದಿದೆ. ಎಲ್ಲರೂ ಕನ್ನಡದಲ್ಲಿ ದಯವಿಟ್ಟು ಈ ಸಿನಿಮಾನ ನೋಡಬೇಕು, ಪ್ರೋತ್ಸಾಹ ಮಾಡಬೇಕು.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ನಮ್ಮ ಕನ್ನಡ ನಾಡಿನ ಎಲ್ಲ ಪ್ರಗತಿಪರರು, ಚಿಂತಕರು, ಹಿರಿಯ ಪತ್ರಕರ್ತರು, ಹೋರಾಟಗಾರರು, ಚಳುವಳಿಕಾರರು ಮತ್ತು ನನ್ನ ನೆಚ್ಚಿನ ಸ್ನೇಹಿತರಾದ ಮಂಜುನಾಥ ಅದ್ದೆಯವರು, ಮುಕುಂದರಾಜ್ ಅವರು, ಇವರೆಲ್ಲ ಸಿನಿಮಾನ ನೋಡಿ ಈ ಸಿನಿಮಾ ಒಂದು ರೆವಲ್ಯೂಷನ್ ಆಗಬೇಕು, ಆವಾಗಲೇ ಇದು ಇದಕ್ಕೆ ಒಂದು ಅರ್ಥ ಸಿಗುತ್ತೆ ಅಂತೇಳಿ ಎಲ್ಲ ನಮ್ಮ ಜೊತೆ ನಿಂತು ಇವತ್ತು ಇಷ್ಟು ಜನ ಹಿರಿಯರನ್ನು, ನಾಡಿನ ದೊಡ್ಡ ದೊಡ್ಡ ಶಕ್ತಿಗಳನ್ನು, ಅಂದರೆ ಕನ್ನಡ ನಾಡಿನ ಎಲ್ಲ ಶಕ್ತಿಗಳನ್ನು ಕರ್ಕೊಂಬಂದು ಸಿನಿಮಾನ ಪ್ರದರ್ಶನ ನೋಡಿ ನಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಹಾಗಾಗಿ ತುಂಬ thank you very much sir. ಈಗ ಹೊಸದಾಗಿ ಒಂದು ಸುದ್ದಿ, ಪಾರಂಜಿತ್ ಸರ್ ಕಡೆಯಿಂದ, ಅವರ ಟೀಮ್ ಕಡೆಯಿಂದ ಫೋನ್ ಬಂದಿದೆ. ಅವ್ರು ಬಂದು ಸಿನಿಮಾ ನೋಡೋದು, ಕಾರ್ಯಕ್ರಮ ಶುರುವಾಗತ್ತೆ, ಮೋಸ್ಟ್ಲಿ ವೆರಿ ಶಾರ್ಟ್ಲಿ ಬರುತ್ತೆ ಅದು, ಅಷ್ಟರಲ್ಲೇ ಬರ್ತಾರೆ ಅವರು. ಮತ್ತು ಸಿನಿಮಾದಲ್ಲಿ ಸಿನಿಮಾನ ನೋಡಿ ನನಗೆ ಪ್ರೋತ್ಸಾಹ ಕೊಡುತ್ತಿರುವಂಥ ಎಲ್ಲ ಫೇಸ್ಬುಕ್ನ ಸ್ನೇಹಿತರು ಅಂದರೆ ದೊಡ್ಡ ಮಟ್ಟದ ಆಶೀರ್ವಾದ ಮಾಡಿ ಒಂದು ದೊಡ್ಡ ರೆವಲ್ಯೂಷನ್ನೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಸದಾ ಈ ಥರದ ಒಂದು ಕತೆಗಳು ಮಾಡೋಕ್ಕೆ ಯಾವಾಗಲೂ ನಾನೊಬ್ಬ ಮುಂದೆ ನಿಂತ್ಕೋತೀನಿ. ನಾನು ಅದ್ರ ಬಗ್ಗೆ ಯೋಚನೆ ಮಾಡ ಮುಂದೆ ಏನಾಗುತ್ತೆ ಅಂತ ಯೋಚನೆ ಮಾಡಲ್ಲ. ಒಳ್ಳೆಯ ವಿಷಯ ಇದ್ದಾಗ ನಾನು ನನ್ನ ಗುಣಮಟ್ಟನ ಯೋಚನೆ ಮಾಡದಿರಾ ನ್ಯಾಯ ಏನು, ಸಮಾನತೆ ಏನು, ಅದನ್ನು ಮಾತ್ರ ಯಾವಾಗಲೂ ಯೋಚನೆ ಮಾಡ್ತಾ ಹೋರಾಡೋ ಅಂಥ ವ್ಯಕ್ತಿ ನಾನು. ಸೊ ಹಾಗಾಗಿ ನನಗೆ ಯಾರು ಹೆದರಿಕೆನೂ ಇಲ್ಲ. ಈ ಥರದ ಕತೆಗಳನ್ನ ಮಾಡೋದಕ್ಕೆ ಇನ್ನೂ ಮನಸ್ಸು ಮಾಡಿದ್ದೀನಿ. ಅದಕ್ಕೆ ತಾವೆಲ್ಲ ದಾರಿದೀಪ ಆಗಿದ್ದೀರಾ, ತಾವೆಲ್ಲರೂ ಸೇರಿ ದಾರಿದೀಪ ಆಗಿದ್ದೀರಾ, ಅದಕ್ಕೆ ನಾನು ಖುಷಿಯಾಗಿದೆ.
ಸರ್, ಇವತ್ತು ರಿಪಬ್ಲಿಕ್ ಡೇ ಒಂದು ಒಳ್ಳೆ ಟೈಮಲ್ಲಿ ಸಿನಿಮಾ ರಿಲೀಸ್ ಆಗಿರುವಂಥದ್ದು. ಒಂದು ವರ್ಗ ಅಂದ್ರೆ ಸಂವಿಧಾನದ ಆಶಯವನ್ನು ತುಳಿಯುವಂತ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ಅದನ್ನ ಎಚ್ಚರಿಸುವಂತ ಕೆಲಸ ನೀವು ಮಾಡ್ತೀರಿ ಈ ಸಿನಿಮಾ ಮೂಲಕ ಆಗಿರೋ.
ಹೌದು, ಅಂದರೆ ಕೆಲವರಿಗೆ ಪಾಪ ಇದು ಇಷ್ಟ ಆಗ್ತಾ ಇಲ್ಲ, ಆದರೆ ಅವ್ರಿಗೆ ಗೊತ್ತಿಲ್ಲ ಎಲ್ಲರ ಮನೆಯಲ್ಲೂ ಬಡವರಿದ್ದಾರೆ, ಎಲ್ಲರ ಮನೆಯಲ್ಲೂ ಕಷ್ಟ ಇದೆ, ಎಲ್ಲರ ಮನೆಯಲ್ಲೂ ಶೋಷಣೆ ಇದೆ, ಎಲ್ಲ ವರ್ಗಗಳಲ್ಲಿ ಶೋಷಿತರಿದ್ದಾರೆ. ಶೋಷಿತರು ಅಂದರೆ ಪ್ರತ್ಯೇಕ ವರ್ಗಕ್ಕಲ್ಲ, ಎಲ್ಲ ಧರ್ಮದಲ್ಲೂ ಎಲ್ಲ ವರ್ಗದಲ್ಲೂ ಶೋಷಿತರ ಪರವಾಗಿ ನಿಲ್ಲುವಂಥ ಒಂದು ಕಥೆನ ಮಾಡಿದ್ದೀವಿ ಅಂತ ಅವ್ರಿಗೆ ಬಹುಶಃ ಒಳಗೆ ಬರದೇ ಇರೋದ್ರಿಂದ ಅವ್ರಿಗೆ ಆ ಥರ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಸೊ ಹಂಗಾಗಿರಲಿ, ನಾವು ಅವ್ರಿಗೆ ಧನ್ಯವಾದ ಹೇಳೋಣ. ನೀವು ಒಂದಲ್ಲ ಒಂದು ದಿವಸ ನೋಡ್ತೀರಾ, ಅವತ್ತು ನೀವು ಕೂಡ ನಮ್ಮ ಬಗ್ಗೆ ಬರದೇ ಬರೀತೀರಾ. ನಾವು ಯಾರನ್ನು ಎದುರಾಕೊಳ್ಳೋಕ್ಕೋ ಅಥವಾ ಯಾರ ಮೇಲೋ ಮುನಿಸ್ಕೊಳ್ಳೋಕ್ಕೋ ಇದನ್ನು ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋ ಹೋರಾಟ ಸಂವಿಧಾನ ಮತ್ತು ಸಮಾನತೆ, ಅದನ್ನು ಬರೆದಂಥ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಅದನ್ನು ಹೇಳೋಕ್ಕೆ ನಾನು ಎದೆ ತಟ್ಕೊಂಡು ಉಸಿರು ಇರೋವರೆಗೂ ಹೇಳ್ತಿರ್ತೀನಿ ನಾನು, ಹೌದು ನಾನು ಸಂವಿಧಾನಕ್ಕೆ ತಲೆ ಬಾಗಿಸ್ಬೇಕು ಅಂತ. ಆ ನಿಟ್ಟಿನಲ್ಲಿ ನಾವು ಕಥೆ ಮಾಡಿದ್ದೀವಿ ಹೊರತು ಇನ್ಯಾರಿಗೋ ಪ್ರಚೋದನೆ ಮಾಡೋಕ್ಕೋ, ಇನ್ನೊಬ್ರನ್ನ ತುಳಿಯೋಕ್ಕೋ, ಇನ್ನೊಬ್ರಿಗೆ ಇದು ಮಾಡೋಕ್ಕೋ ನಾವು ಅದನ್ನು ಯಾವತ್ತೂ ಯೋಚನೆ ಮಾಡಿಲ್ಲ, ಮಾಡೋದು ಇಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ ಯಾವತ್ತೂ.
ಸರ್, ಒಂದು ಸಣ್ಣ ಕಿಡಿ ಇವತ್ತು ಏನು ದೊಡ್ಡ ಒಂದು ಕಾಡ್ಗಿಚ್ಚಾಗಿ ಬದಲಾಗಿದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀನಿ, ಸಿನಿಮಾ ರಿಲೀಸ್ ಆದ ನಂತರದಲ್ಲಿ.
ನಿಮ್ಮ ಎಲ್ಲ ಎಲ್ಲ ಮಾಧ್ಯಮದವ್ರಿಗೂ ನಾನು ಚಿರಋಣಿಯಾಗಿರ್ತೀನಿ. ಗಂಡು ಮಕ್ಕಳು ಹೆಣ್ಮಕ್ಳು ತಾವು ಯಾರೇ ಇರಲಿ, ತಮ್ಮೆಲ್ಲರ ಸಹಾಯ ಬಿಗಿನಿಂಗಿಂದ ನಿಂತ್ಕೊಂಡಿದ್ದೀರಾ ಮತ್ತು ಎಲ್ಲವನ್ನೂ ತೋರಿಸ್ತಾ ಇದ್ದೀರಾ. ಸೊ ಹಂಗಾಗಿ ನನ್ನ ಹೋರಾಟದಲ್ಲಿ ತಾವು ಕೂಡ ಭಾಗಿಯಾಗಿದ್ದೀರಾ. ಹಂಗಾಗಿ ನಿಮಗೂ ಒಂದು ಸಲಾಮ್. ಯಾಕೆಂದರೆ ನೀವೆಲ್ಲ ವಿದ್ಯಾವಂತರು, ಓದ್ಕೊಂಡಿರೋರು, ತಿಳ್ಕೊಂಡಿರೋರು, ನೀವೆಲ್ಲ ಜರ್ನಲಿಸಮ್ ಮಾಡಿರ್ತೀರಾ. ಜರ್ನಲಿಸಮ್ ಜೊತೆಗೆ ನಿಮ್ಗೊಂದು ಸಾಮಾಜಿಕ ಕಳಿಕಳಿ ಇದೆ, ಏ ಯಾವುದನ್ನು ನಾನು ಹೇಳಬೇಕು ಯಾವುದನ್ನು ನಾನು ಹೇಳಬಾರ್ದು ಅಂತ. ಹಂಗಾಗಿ ಈ ಒಂದು ಈಗ ಮತ್ತೊಂದು ಹೊಸ ಸುದ್ದಿ, ಬ್ಯಾಂಗ್ಳೂರು ಯೂನಿವರ್ಸಿಟಿಯ ಎಲ್ಲ ಸ್ಟೂಡೆಂಟ್ಗಳು ನಾವು ಸಿನಿಮಾ ನೋಡ್ತೀವಿ ಅಂತ ಒಂದು ಮೈಸೂರಿಂದ ಮೈಸೂರು ರೋಡ್ನಲ್ಲಿ ಯೂನಿವರ್ಸಿಟಿಯಿಂದ ಒಂದು ಎರಡು ಕಿಲೋಮೀಟ್ರ್ ಒಂದು ಜಾಥಾ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೂಡ ಭಾಗಿಯಾಗ್ತೀನಿ ನಾಳೆ ಅಲ್ಲ ನಾಡಿದ್ದು ಬೆಳಗ್ಗೆ. ನನಗೆ ಯೂನಿವರ್ಸಿಟಿ ಮಕ್ಕಳು ನೋಡ್ತಾ ಇರೋದಕ್ಕೆ ನಮಗೆ ಸಾರ್ಥಕತೆ ಇದೆ. ಅಲ್ಲೂ ಎಷ್ಟೋ ಜನ ಯೂನಿವರ್ಸಿಟಿಲಿ ಬ ಬಡವರು, ಅಂದರೆ ಎಲ್ಲ ಬಡ ಸ್ಥಿತಿಲಿರುವಂಥ ಸ್ಟೂಡೆಂಟ್ಗಳು ನೋಡ್ತೀನಿ ಅಂದಾಗ ಅದು ಅದಕ್ಕಿಂತ ಹೆಮ್ಮೆ ಪಡುವಂಥ ವಿಷಯ ಇಲ್ಲ, ಅದಕ್ಕಿಂತ ಸಾರ್ಥಕತೆ ಇನ್ನೊಂದಿಲ್ಲ ನಮಗೆ ನನ್ನ ಜಡೇಶ್ನ ಹೋರಾಟದಲ್ಲಿ. ಸೊ ಹಂಗಾಗಿ ನಾನು ಕೂಡ ಆ ಜಾತಕ್ಕೆ ಪಾಲ್ಗೊಳ್ತಾ ಇದ್ದೀನಿ.
ಸರ್, ಮೊದಲೇ ಹೇಳಿದಾಗ ಇದೊಂದು ಕಿಡಿ ಈಗ ಸ್ವ ಏನೋ ದೊಡ್ಡ ಒಂದು ಕಾಡ್ಗಿಚ್ಚು ತರ ಬದಲಾಗಿರೋ ಸರ್. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಸಿನಿಮಾಗೂ ಈ ತರ ದೊಡ್ಡ ಚರ್ಚೆ ಶುರುವಾಗಲಿಲ್ಲ. ಯಾಕಂದ್ರೆ ಕೋಟೆಗನಾಡಿ ರಾಮಯ್ಯ ಅಂತವ್ರ ಸಿನಿಮಾ ಬಗ್ಗೆ ಬರೆಯೋದಾಗ್ಲಿ ಹೊಗಳಿ ಈ ತರದ ಒಂದು ವಿಚಾರನ, ಒಂದು ಸೆನ್ಸಿಟಿವ್ ವಿಚಾರನ ತುಂಬಾ ಚೆನ್ನಾಗಿ ಹೇಳಿದಿರ ಅಂತ
ಹೌದು ಹೌದು. ಕೋಟಗಾನಹಳ್ಳಿ ರಾಮಯ್ಯ ಸರ್ಗೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಜೊತೆಯಲ್ಲಿ ಬರುವ ಬಂದಿರುವಂಥ ಎಲ್ಲ ಚಿಂತಕರಾಗ್ಬೋದು, ಎಲ್ಲ ಈಗ ನನಗೆ ಯಾರು ಪತ್ರ ಮುಖೇನ ಫೇಸ್ಬುಕ್ಕಲ್ಲಿ ಬರೀತಾ ಇದ್ದಾರೆ ಅವ್ರಿಗೆಲ್ಲ ನಾನು ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕೆಂದರೆ ನನ್ನ ಕೂಗಲ್ಲಿ ಅವ್ರದ್ದು ಒಂದು ಕೂಗಿದೆ ಅನ್ನೋ ಒಂದು ಆ ಖುಷಿ ಮತ್ತು ಇನ್ನೂ ದಮ್ಮು ಜಾಸ್ತಿ ಆಗುತ್ತೆ, ಅದಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ಆ ಆ ನಿಟ್ಟಿನಲ್ಲಿ ಎಲ್ಲರೂ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ.
ಸರ್. ಮತ್ತೆ ಮತ್ತೆ ಮಾತಾಡ್ತಾ ಒಬ್ರು ಹೇಳಿದ್ರು ಫ್ಯೂಡಲಿಸಮ್ ಬಗ್ಗೆ.
ಹಾಂ
ಆದ್ರೆ ಆಗ ಅಣ್ಣವರು ಒಂದು ಸಂಪತ್ತಿಗೆ ಸವಾಲು ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ.
ಹೌದು, ನಾನು ಗೊತ್ತಿಲ್ಲ, ಗಾಂಧಿನಗರದಲ್ಲಿ ಕೆಲವರು ಪಾಪ ಬಂಡವಾಳ ಊರೋದಕ್ಕೆ ಹಿಂದೆ ಮುಂದೆ ನೋಡ್ಬೋದು. ಅಂದರೆ ಕೆಳ ಸಮುದಾಯದ ಪಿಕ್ಚರ್ ಮಾಡಿದ್ರೆ ಓಡಲ್ಲ, ಅದು ಮುಂದೆ ಬರಲ್ಲ, ನಮ್ಮ ಬಂಡವಾಳ ನಾಶ ಆಗತ್ತೆ ಅನ್ಬೋದು. ಆದರೆ ಪರವಾಗಿಲ್ಲ, ನಾನೇ ಬಂಡವಾಳ ಹಾಕಿ ಒಂದು ಎಲ್ಲ ಸಮುದಾಯಗಳ ನೊಂದಂಥ ಎಲ್ಲ ಸಮುದಾಯಗಳ ಪಾತ್ರ ನಾನು ಮಾಡೇ ಮಾಡ್ತೀನಿ, ಬಿಡಲ್ಲ.
ನಿಮಗೆ ಲಾಭ ಬರಲ್ಲ, ಅದರಿಂದ ಆದಾಯ ಇಲ್ಲ, ಅದಕ್ಕೆ ನಾನು ಹಾಕೋದು ವೇಸ್ಟು ಅಂತ ನೀವು ಯಾರ್ಯಾರ್ದೋ ಮಾತು ಕೇಳಿಕೊಂಡು ರಾತ್ರಿ ಹೊತ್ತು ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋಕ್ಕಿಂತ ನಾವು ಹಗಲೊತ್ತು ಅದ್ರ ಕೆಲಸ ಮಾಡ್ತೀನಿ. ಎಲ್ಲ ಸಮುದಾಯಗಳ ಪಾತ್ರಗಳನ್ನು ನಾನು ಬದುಕಿರೋವರೆಗೂ ಮಾಡ್ತೀನಿ. ಅದನ್ನು ಎತ್ತು ತೋರ್ಸೋದು ನನ್ನ ಜವಾಬ್ದಾರಿ. ಬಾಬಾ ಸಾಹೇಬರ ಏನು ಒಂದು ಹೋರಾಟ ಇದೆ, ಅದರಲ್ಲಿ ನಾನು ಕೂಡ ಜೊತೆಲಿ ನಿಂತ್ಕೋತೀನಿ. ನಾನೊಬ್ಬ ಅನುಯಾಯಿಯಾಗಿ.
ಬೇರೆಯವ್ರ ಸಿನಿಮಾಗಳ ಸಪೋರ್ಟ್ ಆಗಿ ನಿಂತು ಸಾಕಷ್ಟಿದೆ. ಈಗ ಕಾಂತಾರ ಆಗಲಿ, ಈ ಥರ ಸಾಕಷ್ಟು ಸಾಲ್ ಸಾಲ್ ಸಿನಿಮಾಗಳಿದೆ. ಇಂಡಸ್ಟ್ರಿಯ ಸಾಥ್ ಯಾವ ಮಟ್ಟಿಗೆ ಇದೆ ಸರ್ ಅಂತ ಒಂದು ಸಿನಿಮಾ ಗೆಲ್ಲೋ ವಿಚಾರದಲ್ಲಿ ಅಥವಾ ಈ ಥರ ಒಂದು ಕಂಟೆಂಟ್?
ಎಲ್ಲರೂ ಸಿನಿಮಾ ನೋಡೋಕ್ಕೆ ಈಗ ಶುರು ಮಾಡಿದ್ದಾರೆ. ಕಳೆದ ವಾರದಲ್ಲಿ ಒಂದು ಸ್ವಲ್ಪ ಎಲ್ಲ ಇದಾಗಿರೋದ್ರಿಂದ ಎಲ್ಲ ಬ್ಯುಸಿ ಆಗಿದ್ರು. ಈಗೆಲ್ಲ ಒಬ್ಬೊಬ್ಬರೇ ನೋಡೋಕ್ಕೆ ಶುರು ಮಾಡಿದ್ದಾರೆ. ಶುರು ಮಾಡಿ ನಮಗೆಲ್ಲ ವೀಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ. ಮೊನ್ನೆ ವಿನಯ್ ರಾಜ್ಕುಮಾರ್ ನೋಡಿದ್ದಾರೆ, ನಾಳೆ ಶಿವಣ್ಣ ಅವ್ರು ನೋಡ್ತಾ ಇದ್ದಾರೆ. ಶಿವಣ್ಣ ನೋಡಿದ್ಮೇಲೆ ನನಗಿನ್ನೇನು ನನಗಿನ್ನೇನು ಆಶೀರ್ವಾದ ಬೇಡ ಅನಿಸುತ್ತೆ. ಜೊತೆಯಲ್ಲಿ ಶರಣ್ ಸರ್ ನೋಡಿದ್ದಾರೆ, ನಮ್ಮ ಶರಣ್ ಅವರು. ಅದು ಬಿಟ್ಟು ನಮ್ಮ ನೀನಾಸಂ ಸತೀಶ್ ಈಗ ಮಾಡಿದರು, ಮೋಸ್ಟ್ಲಿ ಧನಂಜಯ ನೋಡ್ತಾರೆ. ಈ ಥರ ಎಲ್ಲರೂ ಎಲ್ಲರೂ ನನಗೆ ನನಗೆ ಸಾಕು, ನನ್ನ ನನ್ನವರು ಅಂತ ಇರೋರು ನೋಡಿದ್ರೆ ಸಾಕು ನನಗೆ.
ಸರ್, ಸಿ ಎಂ ಭೇಟಿ ಮಾಡ್ಕೊಂಡ್ ಬಂದ್ರಿ.
ಹಾಂ, ಸಿ ಎಮ್ ಅವ್ರನ್ನ ಭೇಟಿ ಮಾಡಿ ಅವರು ಸಿನಿಮಾ ನೋಡೋಕ್ಕೆ ಅವರು ಇರೋ ಬ್ಯುಸಿ ಶೆಡ್ಯೂಲಲ್ಲಿ ಒಂದು ಒಂದು ಶೆಡ್ಯೂಲ್ ಹಾಕ್ಕೋತಾ ಇದ್ದಾರೆ. ಅವರು ಬಂದು ಸಿನಿಮಾ ನೋಡ್ತಾರೆ. ಮಾನ್ಯ ಇನ್ನೊಬ್ಬ ಮಂತ್ರಿಗಳು ಸಹ ಅವರು ಕೂಡ, ಮುನಿಯಪ್ಪನವರು ಬಂದು ಸಿನಿಮಾ ನೋಡ್ತಾರೆ.
ಮಹಾದೇವ್.
ಮಹಾದೇವಪ್ಪನವರು ಕೂಡ ತುಂಬ ಸಂತೋಷಪಟ್ಟರು ಈ ವಿಷಯ ಕೇಳಿ. ಏಯ್, ಅದನ್ನ ಬಗ್ಗೆ ನಾವು ನಿಂತ್ಕೋತೀವಿ ಜೊತೆಯಲ್ಲಿ, ನಾನು ಶೋ ನೋಡ್ತೀನಿ ಅಂತ. ಇದಕ್ಕಿಂತ ದೊಡ್ಡ ಆಶೀರ್ವಾದ ಬೇಡ. ಈಗ ಮಾವಳ್ಳಿ ಶಂಕರಣ್ಣ ಮತ್ತು ನಮ್ಮ ಅಧ್ಯಾಯ ಸರ್ ಎಲ್ಲ ಕೂತ್ಕೊಂಡು ಸರ್ಕಾರಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಯಾಯಿತಿಯ ಒಂದು ಪತ್ರನ ಪ ಪತ್ರನ ಕೊಡಬೇಕು ಅಂತ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಸಂತೋಷ ಬೇಕು ನನಗೆ?